ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾದರೇವಂ ಸರಾಸರಿ ವಂದಿರ ಪಾದ ಪದ್ಮಂ ಲೋಕೇಜರ ರೂಪಿ ಮೃತ್ಯುನಾಶಂ ಧಾತಾರಮಿಶೋ ವಿದೌಷಧೀನ ಧನ್ವಂತರೇ ರಮನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದಿಪೇಶದಾಯಕಂ ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಪ್ರಮುಖವಾಗಿ ನಮ್ಮ ದೇಹದಲ್ಲಿ ರಕ್ತ ಚೆನ್ನಾಗಿರಬೇಕು. ದೇಹದಲ್ಲಿ ರಕ್ತ ಪುಷ್ಟಿಯಾಗಿದ್ದು ರಕ್ತ ಶಕ್ತಿಯುತವಾಗಿತ್ತು ಅಂತಂದರೆ ನಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದೆ, ಬೇಗನೆ ಕಾಯಿಲೆ ದೇಹಕ್ಕೆ ತಟ್ಟೋದಿಲ್ಲ. ಈ ರಕ್ತದ ಮಹತ್ವ ಏನು ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ರಕ್ತ ಅನ್ನೋದು ಈ ರಕ್ತ ಅನ್ನುವುದರಲ್ಲಿ ಎರಡು ಪಾರ್ಟ್ ಇರ್ತದೆ. ಒಂದು ಸಾಲಿಡ್ ಪಾರ್ಟ್, ಇನ್ನೊಂದು ಲಿಕ್ವಿಡ್ ಪಾರ್ಟ್. ಅಂತಂದರೆ ಈ ಸಾಲಿಡ್ ಪಾರ್ಟನಲ್ಲಿ RBC, WBC, platelet count ಅಂತಂದರೆ ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು ಹಾಗೂ ಪ್ಲೇಟ್ಲೆಟ್ಸ್ ಅಂತ ಇರ್ತದೆ. ಇದೇ ರೀತಿ ದ್ರವ ಅಂಶ ಅಂದರೆ ಲಿಕ್ವಿಡ್ ಪಾರ್ಟಲ್ಲಿ ಪ್ಲಾಸ್ಮಾ ಅಂತ ಇರ್ತದೆ. ಈಗ ಕೆಂಪು ರಕ್ತ ಕಣ ಬಂದರೆ ಪ್ರಮುಖವಾಗಿ ಕೆಂಪು ರಕ್ತ ಕಣಗಳು ನಮ್ಮ ದೇಹದ ಮೂಳೆಯಲ್ಲಿರ್ತಕ್ಕಂಥ ಅಸ್ಥಿ ಒಳಗಡೆ ಇರ್ತಕ್ಕಂಥ ಅಸ್ಥಿ ಮಜ್ಜದಲ್ಲಿ ಉತ್ಪತ್ತಿಯಾಗುತ್ತದೆ. ಈ ಕೆಂಪು ರಕ್ತ ಕಣಗಳು ಈ ಅಸ್ಥಿ ಮಜ್ಜೆಯಲ್ಲಿ ಉತ್ಪತ್ತಿಯಾಗಿ ನಮ್ಮ ದೇಹವನ್ನು ಕಾಪಾಡ್ತದೆ. ಈ ಒಂದು ಕೆಂಪು ರಕ್ತ ಕಣಗಳಲ್ಲಿ ಅಂದರೆ ರೆಡ್ ಬ್ಲಡ್ ಸೆಲ್ಸ್ ಇದರಲ್ಲಿ ಐರನ್ ರಿಚ್ ಪ್ರೋಟೀನ್ ಅಂಶ ಹೊಂದಿದೆ. ಇದಕ್ಕೆ ಹಿಮೋಗ್ಲೋಬಿನ್ ಅಂತ ಕರೀತಾರೆ. ಹೀಮ್ ಅಂತಂದರೆ ಐರನ್ ಹಾಗೂ ಗ್ಲೋಬಿನ್ ಅಂದರೆ ಪ್ರೋಟೀನ್ ಅಂತ ಅರ್ಥ. ಈ ಒಂದು ಇದರದ್ದು ಒಂದು ಕೆಲಸ ಏನಪ್ಪ ಅಂತಂದರೆ ಈ ಕೆಂಪು ರಕ್ತ ಕಣಗಳ ಹಿಮೋಗ್ಲೋಬಿನ್ನು ನಮ್ಮ ದೇಹದಲ್ಲಿರ್ತಕ್ಕಂತಹ ಎಲ್ಲ ಜೀವಕೋಶಗಳಿಗೂ ಸೆಲ್ಗಳಿಗೂ ಆಕ್ಸಿಜನನ್ನು ಸಪ್ಲೈ ಮಾಡಿ ಜೀವಂತವಾಗಿ ಇಡುತ್ತದೆ. ಹಾಗಾಗಿ ಈ ಹಿಮೋಗ್ಲೋಬಿನ್ ಬಹು ಪ್ರಮುಖವಾದ ಪಾತ್ರ ವಹಿಸುತ್ತದೆ. ನೀವು ನೋಡಿರ್ಬೋದು, ಯಾವ್ದಾರ ಡಾಕ್ಟ್ರ್ ಹತ್ರ ಹೋದಾಗ ಚೆಕ್ ಮಾಡಿದ ಹಿಮೋಗ್ಲೋಬಿನ್ ಕಡಿಮೆ ಇದೆ ಅಂತಂತಾರೆ. ಹಿಮೋಗ್ಲೋಬಿನ್ ಕಡಿಮೆ ಇದೆ ಅಂತಂದರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇದೆ ಅಂತ, ಸೆಲ್ಗಳಲ್ಲಿ ಜೀವಕೋಶಗಳಿಗೆ ಆಕ್ಸಿಜನ್ ಸಪ್ಲೈ ಸರಿಯಾಗಿ ಆಗ್ತಾ ಇಲ್ಲ ಅಂತ ಅರ್ಥ, ಮನುಷ್ಯ ಬಿಳಿಚ್ಕೊಂಡಿದ್ದಾರೆ ಅಂತ ಅರ್ಥ. ಅದಕ್ಕೆ ಯಾವುದೇ ಡಾಕ್ಟ್ರ್ ನೋಡಿದ ತಕ್ಷಣ ಫಸ್ಟ್ ಏನು ಮಾಡ್ತಾರೆ ಡಾಕ್ಟ್ರು, ಕಣ್ಣನ್ನು ರೆಪ್ಪೆನ ಇದು ಮಾಡಿ ನೋಡ್ತಾರೆ, ಚೆಕ್ ಮಾಡ್ತಾರೆ, ನಾಲಿಗೆ ನೋಡ್ತಾರೆ ಹಾಗೂ ಉಗುರನ್ನ ನೋಡ್ತಾರೆ. ಅದರಲ್ಲಿ ಅವರಿಗೆ ಒಂದು ಗೊತ್ತಾಗುತ್ತದೆ ರಕ್ತ ಕಡಿಮೆ ಇದೆಯಾ ಏನು ಎತ್ತ ಅಂತ ಗೊತ್ತಾಗ್ತದೆ. ಇದರ ಜೊತೆಗೆ ಈ ಒಂದು ಕೆಂಪು ರಕ್ತ ಕಣಗಳು ಈ ಐರನ್ ರಿಚ್ ಪ್ರೋಟೀನ್ ಹಿಮೋಗ್ಲೋಬಿನ್ ಉತ್ಪತ್ತಿ ಆಗೋದಕ್ಕೆ ಪ್ರಮುಖವಾದ ಕಾರಣ ಯಾವುದು ಅಂತಂದರೆ, ಯಾವ್ಯಾವುದರಿಂದ ಆಗುತ್ತೆ ಅಂತಂದರೆ ಪ್ರಮುಖವಾಗಿ ಐರನ್, ಫೋಲೇಟ್ ಹಾಗೂ ವೈಟಮಿನ್ B12 ಇವುಗಳು ನಮ್ಮ ಕೆಂಪು ರಕ್ತ ಕಣಗಳಲ್ಲಿ ಹಿಮೋಗ್ಲೋಬಿನ್ ಉತ್ಪತ್ತಿ ಮಾಡೋದಕ್ಕೆ ಸಹಕಾರಿಯಾಗಿದೆ. ಹಾಗಾಗಿ ನಾವು ತಿನ್ನೋ ಆಹಾರದಲ್ಲಿ ಐರನ್ನು, ಫೋಲಿಕ್ ಆ್ಯಸಿಡ್ಡು, ಫೋಲೇಟು ಹಾಗೂ ಈ ವೈಟಮಿನ್ B12 ಅಂಶಗಳಿರೋದ್ರಿಂದ ಇದು ನಮ್ಮನ್ನ ರಕ್ತನ ವೃದ್ಧಿ ಮಾಡ್ತದೆ, ಹಿಮೋಗ್ಲೋಬಿನ್ನ ಜಾಸ್ತಿ ಮಾಡ್ತದೆ, ಕೆಂಪು ರಕ್ತ ಕಣಗಳನ್ನ ಜಾಸ್ತಿ ಮಾಡಿ ನಮಗೆ ರೋಗ ನಿರೋಧಕ ಶಕ್ತಿ ಕೊಡ್ತದೆ.
ಬಿಳಿಯ ರಕ್ತ ಕಣಗಳ ಕೆಲಸ ಏನು ಅಂತಂದರೆ to fight against the infection ಅಂತಂದರೆ ಯಾವುದೇ ಒಂದು ಕಾಯಿಲೆಗೆ ವಿರುದ್ಧವಾಗಿ ಹೋರಾಡತಕ್ಕಂತಹ ಒಂದು ರೋಗ ನಿರೋಧಕ ಶಕ್ತಿಯನ್ನು ಬಿಳಿ ರಕ್ತ ಕಣಗಳು ಕೊಡ್ತದೆ. ಅದೇ ರೀತಿ ಪ್ಲೇಟ್ಲೆಟ್ ಕೆಲಸ ಏನು ಅಂತಂದರೆ ಈ ಪ್ಲೇಟ್ಲೆಟ್ ಅನ್ನೋ ಅಂಶದಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ಇದು ಸಹಕಾರ ಮಾಡ್ತದೆ. ಈಗ ಪ್ರಮುಖವಾಗಿ ಇವತ್ತಿನ ದಿನಗಳಲ್ಲಿ ಕಾಣ್ತಕ್ಕಂತಹ ಒಂದು ಅನಿಮಿಯಾ ಅಂತಂದರೆ ಐರನ್ ಡಿಫಿಷಿಯನ್ಸಿ ಅನಿಮಿಯಾ ಹಾಗೂ ವೈಟಮಿನ್ B12 deficiency anaemia. ಎಲ್ಲರಲ್ಲೂ ಕಾಣೋದು ಅಂತಂದರೆ ಮ್ಯಾಕ್ಸಿಮಮ್ ಐರನ್ ಡಿಫಿಷಿಯನ್ಸಿ. ಹಾಗಾಗಿ ಈ ಒಂದು ಐರನ್ ಡಿಫಿಷಿಯನ್ಸಿ ಅನಿಮಿಯಾ ಆದಾಗ ಯಾರ್ಯಾರಿಗೆ ಪ್ರಮುಖವಾಗಿ ಆಗ್ತದೆ ಅಂತಂದರೆ ಪ್ರತಿ ಹೆಂಗಸರಲ್ಲಿ ಈ ಪ್ರತಿ ಮಾಸದಲ್ಲಿ ಮುಟ್ಟಿನ ಸಂದರ್ಭದಲ್ಲಿ ಅತಿಯಾಗಿ ಒಂದು ಬ್ಲೀಡಿಂಗ್ ಆಗೋದ್ರಲ್ಲಿ ಹಾಗೂ ಅಬಾರ್ಷನ್ ಆಗಿರ್ತಕ್ಕಂತಹ ಒಂದು ಹೆಂಗಸರಲ್ಲಿ ಹಾಗೂ ಗರ್ಭಿಣಿಯರಲ್ಲಿ ಹಾಗೂ OTC drug ಅಂತಂದರೆ ಓವರ್ the counter ಅಂತಂದರೆ ಅತಿಯಾಗಿ ಪೇಯ್ನ್ ಕಿಲ್ಲರ್ ಮಾತ್ರೆಗಳನ್ನ ಪದೇ ಪದೇ ಡಾಕ್ಟ್ರನ್ನ ಕೇಳ್ದಲೆ, ಪ್ರಿಸ್ಕ್ರಿಪ್ಷನ್ ಇಲ್ದಲೆ ಅಂಗಡಿಗೆ ಹೋಗೋದು, ಮೆಡಿಕಲ್ಗೆ ಹೋಗೋದು, ಸುಮ್ಮನೆ ಒಂದು ನೋವಿನ ಮಾತ್ರೆ ಕೊಡಿ ಅಂತ ಅತಿಯಾಗಿ ಅದು ತಿನ್ನೋದ್ರಿಂದ ಈ ಒಂದು ರಕ್ತಹೀನತೆ ಆಗ್ತದೆ. ಇದರ ಜೊತೆಗೆ ಪ್ರಮುಖವಾಗಿ ಈ ಒಂದು ಆಕ್ಸಿಡೆಂಟ್ ಏನಾರು ಆದಾಗ, ರಕ್ತಸ್ರಾವ ಆದಾಗ ಆಗ್ತದೆ. ಹಾಗೂ ಪೈಲ್ಸು, ಫಿಷರ್, ಹೆಮೊರಾಯ್ಡ್ಸ್ ಅಂತಂದರೆ ಈ ಮೂಲವ್ಯಾಧಿಗಳಲ್ಲೂ ಈ ರಕ್ತ ಹೋಗು ಐರನ್ ಡಿಫಿಷಿಯನ್ಸಿ ಆಗ್ತಕ್ಕಂತಹ ಒಂದು ಸಂಭವವು ಹೆಚ್ಚು. ಇದರ ಜೊತೆಗೆ ಪ್ರಮುಖವಾಗಿ ಪೆಪ್ಟಿಕ್ ಅಲ್ಸರ್, ಹೊಟ್ಟೆಯಲ್ಲಿ ಹುಣ್ಣಾಗಿದ್ದರೆ, ಅಲ್ಸರ್ ಆಗಿದ್ದರೆ ಒಳಗಡೆನೇ ರಕ್ತ ಇದಾಗ್ತಾ ಇರ್ತದೆ, ಆವಾಗ ಐರನ್ ಡಿಫಿಷಿಯನ್ಸಿ ಆಗ್ತದೆ. ಇದರ ಜೊತೆಗೆ ಕ್ಯಾನ್ಸರಲ್ಲೂ ಈ ಐರನ್ ಡಿಫಿಷಿಯನ್ಸಿ ಅನಿಮಿಯಾ ಆಗ್ತಕ್ಕಂತಹ ಒಂದು ಸಂಭವಗಳು ಹೆಚ್ಚು. ಇದರ ಜೊತೆಗೆ ದೇಹದಲ್ಲಿ ಜಂತು ಹುಳುಗಳು, ಎಲ್ಲರೂ ಏನು ಮಾಡ್ತಾರೆ ಅಂದರೆ ಅತಿಯಾದ ಸಿಹಿ ಪದಾರ್ಥಗಳು, ಮಕ್ಕಳೇ ಇರ್ಬೋದು, ದೊಡ್ಡವರು ಇರ್ಬೋದು, ತಿಂದಾಗ ಏನಾಗುತ್ತದೆ, ಹೊಟ್ಟೆಯಲ್ಲಿ ಹುಳ, ವರ್ಮ್ಸ್ ಈ ಹೊಟ್ಟೆಯಲ್ಲಿ ವರ್ಮ್ ಇನ್ಫೆಸ್ಟೇಷನ್ ಅಂತ ಹೇಳ್ತಾರೆ. ಹಾಗಾಗಿ ಹೊಟ್ಟೆಯಲ್ಲಿ ಜಂತು ಹುಳುವಿನ ಸಮಸ್ಯೆ ಇದ್ದಾಗ, ಹುಳುವಿನ ಸಮಸ್ಯೆ ಇದ್ದಾಗ ರಕ್ತಹೀನತೆ ಆಗೋದು ಹೆಚ್ಚು. ಹಾಗಾಗಿ ಈ ಎಲ್ಲ ಒಂದು ಸಂದರ್ಭಗಳಲ್ಲಿ ರಕ್ತಹೀನತೆ ಆಗ್ತದೆ. ಈ ರಕ್ತಹೀನತೆ ಆಗಿರೋದು ಹೆಂಗೆ ಗೊತ್ತಾಗ್ತದೆ? ಡಾಕ್ಟ್ರಿಗೆ ಹೋಗಿ ತೋರಿಸ್ದಾಗ ಗೊತ್ತಾಗ್ತದೆ. ಡಾಕ್ಟ್ರಿಗಿಂತ ಮುಂಚೆ ನಮಗೆ ಏನು ಗೊತ್ತಾಗ್ತದೆ, ನಮ್ಮ ದೇಹದಲ್ಲಿ ಏನು ಲಕ್ಷಣಗಳು, ಒಂದು ಚೇಂಜಸ್ಸು, ಬದಲಾವಣೆಗಳು ಕಾಣ್ತದೆ ಅಂತಂದರೆ ಪ್ರಮುಖವಾಗಿ ಅತಿಯಾದ ಸುಸ್ತಾಗ್ತದೆ, ವೀಕ್ನೆಸ್ ಆಗೋದು, ಹಾಗೂ ಚರ್ಮ ಇವೆಲ್ಲದು ಬಿಳಿಚ್ಕೊಂಡಂಗೆ ಆಗ್ತದೆ, ಹಾಗೂ ಬಾಯೆಲ್ಲ ಒಣಗುತ್ತದೆ, ಎದೆ ಬಡಿತ ಏರುಪೇರಾಗ್ತದೆ. ಅಂತಂದರೆ BPನಲ್ಲಿ ಏರುಪೇರಾಗೋದು, ಎದೆ ಬಡಿತ ಪಾಲ್ಪಿಟೇಷನ್ ಅಂತಾರೆ, ಎದೆ ಹೊಡ್ಕೊಂಡಂಗೆ ಆಗೋದು, ಕೈಕಾಲುಗಳು ತಣ್ಣಗಾಗೋದು, ಹಾಗೂ ಸುಸ್ತಾಗೋದು, ಹಾಗೂ ಏನೇ ಕೆಲಸ ಮಾಡೋದಕ್ಕೂ ಅವ್ರಿಗೆ ಒಂದು ಆಸಕ್ತಿನೇ ಇರೋದಿಲ್ಲ. ಹಾಗಾಗಿ ಈ ಎಲ್ಲ ಒಂದು ಲಕ್ಷಣಗಳು ಪ್ರಮುಖವಾಗಿ ಈ ಒಂದು ರಕ್ತಹೀನತೆಯಲ್ಲಿ ಕಾಣುತ್ತದೆ. ಇವೆಲ್ಲ ನಿಮಗೆ ಅಕಸ್ಮಾತ್ ಯಾವುದೇ ರೀತಿ ಈ ಥರ ಒಂದು ಲಕ್ಷಣಗಳು, ಕೆಲಸ ಮಾಡ್ದಲೇ ಇದ್ದರೂ ಸುಸ್ತಾಗೋದು, ಬಾಯಿ ಒಣಗೋದು, ಚರ್ಮ ಬಿಳಿಚ್ಕೊಳ್ಳೋದು, ಉಗುರೆಲ್ಲ ಬೆಳ್ಳಗಾಗೋದು, ನಾಲಿಗೆ ಬಿಳಿಚ್ಕೊಂಡಂಗೆ ಆಗೋದು, ಕಣ್ಣಿನಲ್ಲಿ ಬಿಳಿಚ್ಕೊಂಡಂಗೆ ಆಗೋದು, ಹಾಗೂ ಎದೆ ಹೊಡ್ಕೊಂಡಂಗೆ ಪದೇ ಪದೇ ಎದೆ ಹೊಡ್ಕೊಂಡಂಗೆ ಆಗೋದು, ತಲೆ ಸುತ್ತು ಬರೋದು, ಸುಸ್ತಾಗೋದು, ಕೈಕಾಲು ತಣ್ಣಗಾಗೋದು, ಇವೆಲ್ಲ ಒಂದು ಲಕ್ಷಣಗಳು ಏನಾದರೂ ಕಂಡು ಬಂದಲ್ಲಿ ಹತ್ತಿರದ ವೈದ್ಯರನ್ನು ಸಂಪರ್ಕಿಸಿ ಸೂಕ್ತ ಮಾರ್ಗದರ್ಶನ ತಗೊಂಡು ತುಂಬ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳಿ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.